ಅನಿರೀಕ್ಷಿತ ಪ್ರಯಾಣ. 16 ವರ್ಷದ ಅನನ್ಯಾಳ ಜೀವನವು ಶಾಲೆಯ ಸ್ನೇಹಿತರು, ಕನಸುಗಳು ಮತ್ತು ಭವಿಷ್ಯದ ಕನಸುಗಳೊಂದಿಗೆ ಸಾಗಬೇಕಿತ್ತು. ಆದರೆ ಅವಳ ಕೈಯಲ್ಲಿ ಹಿಡಿದ ಗರ್ಭ ಪರೀಕ್ಷಾ ಕಿಟ್ನಲ್ಲಿ ಎರಡು ಗೆರೆಗಳು ಕಾಣಿಸಿಕೊಂಡಾಗ ಅವಳ ಮನಸ್ಸು ಶೂನ್ಯವಾಯಿತು. ಇದು ನಿಜಾನಾ? ಅವಳು ತಲೆ ತಿರುಗುವಂತೆ ಅನುಭವಿಸಿದಳು. ಅನನ್ಯ ಮಧ್ಯಮ ವರ್ಗದ ಕುಟುಂಬದ ಹುಡುಗಿ. ಅವಳ ತಂದೆ ಆಟೋ ಚಾಲಕ, ತಾಯಿ ಮನೆ ಕೆಲಸ ಮಾಡುತ್ತಿದ್ದಳು. ಅವರು ಕಠಿಣ ಪರಿಶ್ರಮದಿಂದ ಅವಳಿಗೆ ಉತ್ತಮ ಭವಿಷ್ಯವನ್ನು ಕಟ್ಟಲು ಪ್ರಯತ್ನಿಸುತ್ತಿದ್ದರು. ಆದರೆ ಈಗ ಅವಳ ಪ್ರೇಮಿ ರೋಹಿತ್ ಈ ಸುದ್ದಿಯನ್ನು ಕೇಳುತ್ತಿದ್ದಂತೆಯೇ ಬೆಚ್ಚಿಬಿದ್ದನು. ನಾವು ಇನ್ನೂ ಮಕ್ಕಳು ಅನನ್ಯ. ನಾನು ಈ ಹೊಣೆಗಾರಿಕೆಯನ್ನು ಕೈಲಾದಷ್ಟು ನಿರ್ವಹಿಸಲು ಸಾಧ್ಯವಿಲ್ಲ ಎಂದು ಅವನು ಹೇಳಿದಾಗ ಅವಳ ಹೃದಯ ಮುರಿದುಹೋಯಿತು. ದಿನಗಳು ಕಳೆಯುತ್ತಾ ಹೋದವು. ಅನನ್ಯಾಳ ಮನಸ್ಸು ಚಂಚಲವಾಗಿತ್ತು. ಅವಳು ಏನು ಮಾಡಬೇಕು? ಎಷ್ಟೋ ಸ್ನೇಹಿತರು ದೂರಾದರು. ಕೆಲವರು ಆಕೆ ಹಿಂದೆ ತಪ್ಪು ಮಾಡಿಕೊಂಡಳೇ ಎಂದು ತೀರ್ಮಾನಿಸಿದರು. ಒಂದು ರಾತ್ರಿ ತಾಯಿ ನಿರಾಳವಾಗಿ ಕುಳಿತಿದ್ದಾಗ ಅನನ್ಯ ಕೊನೆಗೂ ಶಬ್ದವಿಲ್ಲದೆ ಕುಳಿತಳು. ಅಮ್ಮ, ನಾನು ಗರ್ಭಿಣಿ ಎಂದು ಅತ್ತಳು. ತಾಯಿ ಕಣ್ಣೀರಿನಿಂದ ಅವಳ ಕೈ ಹಿಡಿದುಕೊಂಡಳು. ನಾವು ಇದನ್ನು ಎದುರಿಸುತ್ತೇವೆ. ನಾನು ನಿನ್ನ ಜೊತೆಯಲ್ಲಿದ್ದೇನೆ ಎಂದಳು. ಅನನ್ಯಾಳ ಹೃದಯದಲ್ಲಿ ಭಯ ಇದ್ದೇ ಇರಬಹುದು. ಆದರೆ ಅಮ್ಮನ ಮಮತೆಯು ಆಕೆ ಒಂಟಿಯಾಗಿಲ್ಲವೆಂಬ ಭರವಸೆ ನೀಡಿತು. ಅನನ್ಯಾಳ ತಂದೆ ಒಬ್ಬ ಕಠಿಣ ಪರಿಶ್ರಮಿ, ಆದರೆ ಕಠೋರ ವ್ಯಕ್ತಿ. ಅನನ್ಯಾಳ ತಂದೆ ಶಿವಕುಮಾರ್ ಬೆಂಗಳೂರಿನ ತೊಂದರೆಗಳನ್ನು ಅರಿತು ಬದುಕುತ್ತಿದ್ದ ಆಟೋ ಚಾಲಕ. ದಿನವೂ ಬೆಳಗ್ಗೆ 6 ಗಂಟೆಗೆ ಎದ್ದು ಕಾಫಿಯ ಜೊತೆ ಕುಪ್ಪಳಿಸದೆ ಹೊರಡುತ್ತಿದ್ದ. ಅವನ ಕನಸು ಸರಳವಾಗಿತ್ತು: ಅನನ್ಯ ವಿದ್ಯಾವಂತಳಾಗಬೇಕು, ದೊಡ್ಡ ಸ್ಥಾನಕ್ಕೇರಬೇಕು. ಅವನು ಕಠಿಣ ವ್ಯಕ್ತಿ. ಪ್ರೀತಿಯನ್ನು ಮಾತಿನಲ್ಲಿ ಹೆಚ್ಚು ತೋರಿಸದಿದ್ದರೂ ತನ್ನ ಕುಟುಂಬಕ್ಕಾಗಿ ಹಗಲು ರಾತ್ರಿ ದುಡಿದವ. ಅನನ್ಯ ತಡವಾಗಿ ಮನೆಗೆ ಬಂದರೆ ಕೋಪಗೊಂಡು ಪ್ರಶ್ನಿಸುವ, ಆದರೆ ಅವಳಿಗೆ ಏನಾದರೂ ಬೇಕಾದರೆ ಮೊದಲಿಗನಾಗಿಯೇ ಮುನ್ನಡೆಸುವ. ಅವನು ಹೆಂಡತಿಗೆ ಎಂದೂ ಪ್ರೀತಿಯ ಮಾತುಗಳನ್ನಾಡಲಿಲ್ಲ. ಆದರೆ ತಲೆನೋವಿದ್ದರೆ ತಣ್ಣೀರನ್ನು ಕೊಡುವ, ಹಸಿವಾಗಿದ್ದರೆ ಹಣ್ಣನ್ನು ತರುತ್ತಿದ್ದ. ಅವನ ಪ್ರೀತಿಯ ಭಾಷೆ ಹಾಗಿತ್ತು, ಕಾರ್ಯಗಳಲ್ಲಿ, ಶಬ್ದಗಳಲ್ಲಿ ಅಲ್ಲ. ಅವನು ಅನನ್ಯಾಳ ಗರ್ಭಧಾರಣೆಯ ವಿಷಯವನ್ನು ಹೇಗೆ ಸ್ವೀಕರಿಸಿದ? ಅನನ್ಯ ತಾಯಿಗೆ ಬಿಟ್ಟ ನಂತರ ಈ ವಿಷಯ ಶಿವಕುಮಾರ್ ಕಿವಿಗೆ ಬಿದ್ದಿತು. ಮೊದಲು ಅವನು ಆಘಾತಗೊಂಡ. ಕೋಪ ತಾಳಲಾರದೆ, ನಾನು ಎಂತಹ ತಂದೆ? ನಾನೇನು ತಪ್ಪು ಮಾಡಿದೆ ಎಂದು ಚೀರಿದ.
3 ದಿನಗಳ ಕಾಲ ಅವನು ಮಾತನಾಡಲಿಲ್ಲ, ಊಟ ತಿನ್ನಲಿಲ್ಲ. ಅವನಿಗಿದ್ದಾಗಿದ್ದೇ ಕೋಪ, ನೋವು ಮತ್ತು ನಿರಾಸೆ. ಅವನ ಕನಸು ಚೂರುಚೂರಾಗಿತ್ತು. ಆದರೆ ನಾಲ್ಕನೇ ದಿನ ಬೆಳಗ್ಗೆ ಅವನು ಮೌನವಾಗಿ ಕೂತು ಅನನ್ಯಾಳ ಕೈ ಹಿಡಿದು ಹೇಳಿದ, "ನೀನು ನನ್ನ ಮಗಳೇ. ಜೀವನದಲ್ಲಿ ಏನಾದರೂ ಆಯ್ತು ಅಂದ್ರೆ ಒಂಟಿಯಾಗಿ ಎದುರಿಸೋದು ಬೇಡ. ನಾವು ಇದನ್ನು ನಾವಾಗಿ ನಿಭಾಯಿಸೋಣ." ಅನನ್ಯಾಳ ಕಣ್ಣೀರು ಅತ್ತಿತು. ತಂದೆಯ ಪ್ರೀತಿ ಕೆಲವೊಮ್ಮೆ ದಪ್ಪ ಮಾತುಗಳ ಹಿಂದೆಯೂ ಲಘುವಾಗಿರುತ್ತದೆ. ಆ ದಿನ ಅನನ್ಯಾಳಿಗೆ ಅರಿವಾಯಿತು, ಅವನ ಕೋಪದ ಹಿಂದೆ ಅಪಾರ ಮಮತೆ ಇತ್ತು. ಸಮಾಜದ ಕಣ್ಣುಗಳು, ಅನನ್ಯಾಳ ಹೋರಾಟ. ಅನನ್ಯಾಳ ಗರ್ಭಿಣಿತ್ವದ ಸುದ್ದಿ ಹಳ್ಳಿ ಮಟ್ಟಿಗೆ ಹರಡಿದಂತೆ, ತನ್ನ ಸಹಪಾಠಿಗಳಿಂದ ಹಿಡಿದು ಬಂಧು, ಅವರ ಅಜ್ಜಿಯ ವಯಸ್ಸಿನವರೆಗೂ ಬೇರೆಯಾಗಲು ಆರಂಭವಾಯಿತು. ಶಾಲೆಯಲ್ಲಿ ಅವಳು ಶಾಲೆಗೆ ಹೋಗುವಾಗ ಮೊದಲೇ ಮಾತುಗಳು ಹರಡಿದ್ದವು. ಕೆಲವು ಸ್ನೇಹಿತರು ದೂರ ಸರಿದರು. ಅವರ ಮಾತುಗಳ ಹಿಂದೆ ಬೇರೆಯವರ ನಿರ್ಧಾರಗಳ ಅಪಹಾಸ್ಯವೂ ಆಗಿತ್ತು. 10ನೇ ತರಗತಿ ಮುಗಿಸುವ ಮುನ್ನ ಗರ್ಭಿಣಿಯಾಗ್ಬಿಟ್ಲಾ? ಈಕೆ ನಮಗೆ ಸರಿಯಾದ ಸ್ನೇಹಿತೆಯೇ? ಆದರೆ ಗಣಿತ ಶಿಕ್ಷಕಿ ಸುಧಾ ಮೇಡಂ ಮಾತ್ರ ಅನುಕಂಪ ತೋರುವವರು. ಒಂದು ದಿನ ಅವರು ಅನನ್ಯಾಳ ಬಳಿ ಬಂದು ಹೇಳಿದರು, "ನೀನು ಮಾಡಿದ ತಪ್ಪಿಗೆ ಒಬ್ಬಂಟಿಗ ಬಲಿಯಾಗೋದು ಬೇಡ. ಎಷ್ಟು ತೊಂದರೆ ಇದ್ದರೂ ನಿನ್ನ ವಿದ್ಯಾಭ್ಯಾಸ ತೊರೆಯಬೇಡ." ಹೊರಗಿನ ಜಗತ್ತಿನಲ್ಲಿ ಬಸ್ ಹತ್ತಿದಾಗ ಅನನ್ಯ ಇನ್ನಷ್ಟು ತೀವ್ರವಾದ ಗಮನಕ್ಕೆ ಒಳಗಾದಳು. ಹೆಸರು ತಿಳಿಯದ ಒಬ್ಬ ವೃದ್ಧ ಮಹಿಳೆಗೆ ಗುಸುಗುಸು ಮಾತನಾಡಿದರು, "ಇವತ್ತಿನ ಹುಡುಗಿಯರ ಜೀವನವೇ ಹೀಗಾಗಿದೆ, ಸಂಸ್ಕಾರವೇ ಇಲ್ಲ." ಇನ್ನೊಬ್ಬರು ನೇರವಾಗಿ ಕೇಳಿದರು, "ಅವನ ಹೆಸರೇನು? ಅವನು ನಿನ್ನನ್ನು ಮದುವೆ ಆಗ್ತಾನಾ?" ತಾಯಿಯ ಭರವಸೆ. ನೋವು ಹೆಚ್ಚಿದಂತೆ ತಾಯಿಯ ಪ್ರೀತಿ ಆಕೆಗೆ ಹೆಜ್ಜೆ ಗಟ್ಟಿಯಾಗಿ ನಿಲ್ಲುವಂತೆ ಮಾಡಿತು. "ಮಕ್ಕಳನ್ನು ತೀರ್ಪು ಮಾಡುವುದಕ್ಕಿಂತ ಅವರಿಗೆ ಕೈಹಿಡಿದು ನಿಲ್ಲಿಸೋದು ಒಳ್ಳೆಯದು" ಎಂದು ತಾಯಿ ಪಕ್ಕದಲ್ಲಿ ನಿಂತಿದ್ದಳು. ಅನನ್ಯ ಸಹಜವಾಗಿ ಶ್ರಮಪಟ್ಟು ಅಳಲು ಬಿಡಲು ಪ್ರಯತ್ನಿಸಿದರೂ, ಅವಳೊಳಗಿನ ಶಕ್ತಿಯು ಅವಳನ್ನು ಪ್ರೇರೇಪಿಸಿತು. ಅವಳು ಅಂತಿಮವಾಗಿ ನಿರ್ಧಾರ ಮಾಡಿದಳು. ನಾನು ನನ್ನ ತಪ್ಪಿನಿಂದ ಕಲಿಯಬೇಕು, ಆದರೆ ನನ್ನ ಜೀವನವನ್ನು ತೊರೆಯಲ್ಲ. ಅವಳೊಬ್ಬಳ ಮಾತು ಅವಳಿಬ್ಬರ ಪ್ರಪಂಚವಾಯಿತು. ಆದರೆ ಅವಳ ಪಯಣ ಇನ್ನೂ ಮುಗಿದಿಲ್ಲ. ಅನನ್ಯಾಳ ಗರ್ಭಧಾರಣೆಗೆ ಕಾರಣ ಯಾರು? ಅನನ್ಯಾಳ ಗರ್ಭಧಾರಣೆಯ ಹಿಂದೆ ರೋಹಿತ್ ಎಂಬ ಹುಡುಗನ ಪಾತ್ರ ಇತ್ತು. ಅವನು ಅವಳ ಸಹಪಾಠಿ ಮತ್ತು ಬಾಲ್ಯದ ಸ್ನೇಹಿತ. ಆತ ಪ್ರೇಮದ ಮಾತುಗಳನ್ನಾಡಿ ಭವಿಷ್ಯದ ಕನಸುಗಳನ್ನು ಕಟ್ಟಿದ. ಅನನ್ಯ ಅವನನ್ನು ಪ್ರೀತಿಸುತ್ತಿದ್ದಳು. ಅವನ ಮೇಲಿನ ನಂಬಿಕೆಯು ಆಕೆಯನ್ನು ದೊಡ್ಡ ತಪ್ಪಿಗೆ ಎಡವಿಸಿಬಿಟ್ಟಿತು. ಒಂದು ದಿನ ಶಾಲೆಯ ವಾರ್ಷಿಕ ಉತ್ಸವದ ನಂತರ ಅವಳು ಮತ್ತು ರೋಹಿತ್ ಒಬ್ಬರೊಂದಿಗೆ ಹೆಚ್ಚು ಸಮಯ ಕಳೆಯಲು ಹೋಗಿದ್ದರು. ಅನನ್ಯ ಸಂಪೂರ್ಣವಾಗಿ ರೋಹಿತ್ ಮೇಲೆ ನಂಬಿಕೆ ಇಟ್ಟಿದ್ದಳು. ಆದರೆ ಆ ಕ್ಷಣದಲ್ಲಿ ಅವರಿಬ್ಬರ ತೀರ್ಮಾನ ಅವರ ಜೀವನವನ್ನು ಬದಲಾಯಿಸಿತು. ರೋಹಿತ್ ಜವಾಬ್ದಾರಿ ಹೊತ್ತನಾ? ಆತನು ಈ ಸುದ್ದಿಯನ್ನು ಕೇಳುತ್ತಿದ್ದಂತೆ ಭಯಪಟ್ಟು ಹಿಂದೆ ಸರಿಯುತ್ತಿದ್ದ. ನಾವು ಇನ್ನೂ ಮಕ್ಕಳು, ನಾನು ಹೆತ್ತವರ ಮುಂದೆ ಹೇಗೆ ಹೇಳಬಹುದು ಎಂದು ಆತ ಅನುಮಾನದಿಂದ ಹೇಳಿದ. ಆತನು ಅನನ್ಯಾಳನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ಹೇಳಿದ್ದರೂ, ಹೊಣೆ ಹೊರುವ ಮುನ್ನವೇ ಅವನು ಓಡಿಹೋದ. ಆತ ಕಷ್ಟದ ಸಂದರ್ಭದಲ್ಲಿ ಅವಳನ್ನು ಒಂಟಿಯಾಗಿ ಬಿಟ್ಟು ಹೋದ. ನಿಜವಾದ ಹೊಣೆಗಾರಿಕೆ ಯಾರದಾಗಬೇಕು? ಸಮಾಜ ಮೊದಲಿಗೆ ಅನನ್ಯಾಳನ್ನೇ ತಪ್ಪು ಮಾಡಿದವಳಾಗಿ ತೋರಿಸಿತು. ಆದರೆ ಸತ್ಯ ಏನಾಗಿತ್ತು? ಸಂಬಂಧ ಎರಡೂ ಜನರ ಸಹಭಾಗಿತ್ವದೊಂದಿಗೆ ನಡೆದುಹೋಗಿದ್ದರೂ, ಹೊಣೆಗೊಳ್ಳುವುದು ಮಾತ್ರ ಹುಡುಗಿಯೇ ಆಗಬೇಕೇ? ಅನನ್ಯಾ ಮೊದಲಿಗೆ ತೀರಾ ದುಃಖಪಟ್ಟಳು. ಆದರೆ ಅವಳ ತಾಯಿ ಮತ್ತು ಕೆಲವು ನಿಜವಾದ ಸ್ನೇಹಿತರು ಆಕೆಗೆ, ನೀನು ಒಬ್ಬಳೇ ತಪ್ಪು ಮಾಡಿದವಳಲ್ಲ, ಆದರೆ ನೀನೇ ಹೊಣೆ ಹೊತ್ತಿದ್ದೀಯ, ಅದೇ ನಿನ್ನ ಶಕ್ತಿ ಎಂದು ಹೇಳಿದರು. ನಿಯತ್ತಿಗೆ ತಾನೇ ಉತ್ತರ ಕೊಟ್ಟಳು. ಅನನ್ಯಾ ನಿರ್ಧಾರ ತೆಗೆದುಕೊಂಡಳು. ನನಗೆ ಹಿಂತಿರುಗಿ ನೋಡುವ ಅಗತ್ಯವಿಲ್ಲ. ನಾನು ನನ್ನ ಜೀವನವನ್ನು ಕಟ್ಟಿಕೊಳ್ಳುತ್ತೇನೆ. ನಾನು ಮತ್ತು ನನ್ನ ಮಗು ನನ್ನ ಹೆಸರಿನಲ್ಲಿ ತಲೆ ಎತ್ತಿ ಬದುಕೋಣ ಎಂದುಕೊಂಡಳು. ಸತ್ಯ ಯಾರು ತಪ್ಪು ಮಾಡಿದ್ದಾರೆ ಎಂಬುದಲ್ಲ, ಅದು ಎದುರಿಸಲು ತಯಾರಾಗಿರುವ ಶಕ್ತಿಯಲ್ಲಿ ಇದೆ. ಅನನ್ಯಾ ತನ್ನ ಜೀವನದ ಹೊಣೆ ತಾನೇ ಹೊತ್ತುಕೊಂಡಳು. ಆದರೆ ರೋಹಿತ್ ಮಾತ್ರ ಹಿಂತಿರುಗಿಯೂ ನೋಡಲಿಲ್ಲ. ಅನನ್ಯಾಳ ಮದುವೆ, ಪ್ರೀತಿ, ನಿರ್ಧಾರ ಮತ್ತು ಹೊಸ ಜೀವನ. ಅನನ್ಯಾ ತನ್ನ ಜೀವನದ ಅತಿ ದೊಡ್ಡ ಸಂಕಟವನ್ನು ಎದುರಿಸಿದ್ದರೂ, ತಾಯಿಯ ಬೆಂಬಲ ಮತ್ತು ಶಿಕ್ಷಕರ ಪ್ರೇರಣೆಯಿಂದ ಜೀವನವನ್ನು ಮುನ್ನಡೆಸಲು ನಿರ್ಧರಿಸಿದಳು. ಮಗು ಹುಟ್ಟುವಾಗಲೇ ಅವಳ ಮನಸ್ಸು ಇನ್ನಷ್ಟು ಗಟ್ಟಿಯಾದಿತ್ತು. ರೋಹಿತ್ ಮತ್ತೆ ಬಂದನಾ? ಮಗು ಹುಟ್ಟಿದಾಗ ರೋಹಿತ್ ಒಂದಷ್ಟು ಪಶ್ಚಾತ್ತಾಪದಿಂದ ಮತ್ತೆ ಸಂಪರ್ಕಕ್ಕೆ ಬಂದ. ನಾನು ತಕ್ಷಣ ಭಯಪಟ್ಟು ಓಡಿಹೋದರೂ, ನಿಜಕ್ಕೂ ನಾನು ನನ್ನ ಮಗುವಿಗೆ ತಂದೆಯಾಗಲು ಸಿದ್ಧನಿದ್ದೇನೆ ಎಂದು ಹೇಳಿದ. ಆದರೆ ಅನನ್ಯಾ ಈಗ ಅಷ್ಟು ಸೂಕ್ಷ್ಮವಾಗಿ ಯೋಚಿಸುವವಳಾಗಿರಲಿಲ್ಲ. ನಾನು ಒಬ್ಬಳೇ ಹೊಣೆ ಹೊತ್ತು ಬಂದೆ. ನೀನು ನನ್ನ ಜೊತೆ ಇರಬೇಕಾದಾಗ ಇರಲಿಲ್ಲ. ಈಗ ಒಳ್ಳೆಯ ತಂದೆಯಾಗಲು ಸಾಧ್ಯವೇ ಎಂದು ಪ್ರಶ್ನಿಸಿದಳು. ರೋಹಿತ್ ಎದೆಯಾಳದಿಂದ ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಅವನು ಹಿಂತಿರುಗಿದ. ಮದುವೆಯ ನಿರ್ಧಾರ. ಕಾಲ ಗತಿಸಿದಂತೆ ಅನನ್ಯಾ ಮಗುವನ್ನು ಸಾಕುತ್ತಾ, ಶಿಕ್ಷಣ ಮುಂದುವರಿಯುತ್ತಾ ಜೀವನದ ಹೊಸ ಅರ್ಥ ಕಂಡುಕೊಂಡಳು. ಆದರೆ ಸಮಾಜದಲ್ಲಿ ಎಲ್ಲರಿಗೂ ಅರ್ಥವಾಗುವುದೇ? ಮದುವೆಯಾಗದೇ ಇರುವುದು ತಪ್ಪು ಎಂದು ಸಂಬಂಧಿಕರು, ಪರಿಚಿತರಾದವರು ಹೇಳುತ್ತಲೇ ಇದ್ದರು. ಆದರೆ ಅವಳ ತಾಯಿ ಹೇಳಿದ ಮಾತು ಅವಳಿಗೆ ಶಕ್ತಿ ಕೊಟ್ಟಿತು. ಮದುವೆ ಒಬ್ಬರ ಬಲವಂತದ ನಿರ್ಧಾರವಾಗಬಾರದು. ನೀನು ಸತ್ಯವಾಗಿಯೂ ಬದುಕಲು ನಿರ್ಧರಿಸಬೇಕು. ಅನನ್ಯಾ ಕೊನೆಗೂ ಮದುವೆಯಾಗಬೇಕೇ ಎಂಬ ನಿರ್ಧಾರವನ್ನು ಆತುರವಾಗಿ ತೆಗೆದುಕೊಳ್ಳಲಿಲ್ಲ. ಅವಳು ಮೊದಲು ತಾನು ಸ್ವತಂತ್ರವಾಗಿ, ಆರ್ಥಿಕವಾಗಿ ಸ್ಥಿರವಾಗಲು ನಿರ್ಧರಿಸಿದಳು. ಹೊಸ ಪ್ರೀತಿ, ಹೊಸ ನಂಬಿಕೆ. ಕೆಲ ವರ್ಷಗಳ ಬಳಿಕ ಕೆಲಸ ಮಾಡುತ್ತಾ ತನ್ನ ಮಗುವನ್ನು ಸಾಕುತ್ತಿದ್ದ ಅನನ್ಯಾ. ಆಕೆಯ ಜೀವನವನ್ನು ಅರ್ಥಮಾಡಿಕೊಳ್ಳುವ, ಮಗುವನ್ನು ಒಪ್ಪಿಕೊಳ್ಳುವ ಒಬ್ಬ ಗಂಭೀರ ವ್ಯಕ್ತಿಯನ್ನು ಭೇಟಿ ಮಾಡಿದಳು: ಆದಿತ್ಯ. ಆದಿತ್ಯನು ಅವಳನ್ನು ಹಿಂದಿನ ಜೀವನದಲ್ಲಿ ನಿನ್ನ ಅನುಭವವೇ ನಿನ್ನ ಶಕ್ತಿ ಎಂದು ನಂಬಿದ.
ಅವನ ಪ್ರೀತಿಯು ಅನನ್ಯಾಳಿಗೆ ಮದುವೆಗೆ ಹೊಸ ಅರ್ಥವನ್ನು ಕೊಟ್ಟಿತು. ಕೊನೆಗೂ ಅವಳು ಮದುವೆಯಾಗಲು ಸಿದ್ಧಳಾಗಿದ್ದಾಗ, ಅದು ಸಮಾಜದ ಒತ್ತಾಯಕ್ಕೆ ತಕ್ಕಂತೆ ಅಲ್ಲ, ಆಕೆ ತನ್ನ ಇಚ್ಛೆಯಿಂದ. ತನ್ನ ಮಗುವಿಗೆ ಒಳ್ಳೆಯ ಭವಿಷ್ಯಕ್ಕಾಗಿ ಮತ್ತು ತನ್ನ ಹೃದಯವನ್ನು ಕೇಳಿ ಮಾಡಿದ್ದ ನಿರ್ಧಾರ. ಮದುವೆ ಎಂದರೆ ತಪ್ಪು ಸರಿಪಡಿಸುವ ಒಂದು ಮಾರ್ಗವಲ್ಲ, ಅದು ಹೊಸ ಜೀವನಕ್ಕೆ ಪ್ರಾರಂಭ. ಅನನ್ಯ ಆ ನಿರ್ಧಾರವನ್ನು ಆತ್ಮವಿಶ್ವಾಸದಿಂದ ತೆಗೆದುಕೊಂಡಳು. ಅನನ್ಯಾಳ ಮುಂದಿನ ನಡೆ ಹೊಸ ಜೀವನದ ಹಾದಿ. ಅನನ್ಯ ಗರ್ಭಿಣಿಯಾಗಿದ್ದಾಳೆಂದು ಗೊತ್ತಾದ ಕ್ಷಣದಿಂದಲೇ ಆಕೆ ಜೀವನದಲ್ಲಿ ಹೊಸ ಯುದ್ಧವನ್ನೇ ಎದುರಿಸುತ್ತಿದ್ದಳು. ರೋಹಿತ್ ಹೊಣೆ ತಪ್ಪಿದ, ಸಮಾಜ ಕೈಕೊಟ್ಟಿತು. ಆದರೆ ಅವಳ ತಾಯಿ ಮಾತ್ರ ಆಕೆಗೆ ಬಲವಾಗಿದ್ದಳು. ಶಿಕ್ಷಣ ಬಿಡದೆ ಮುಂದುವರಿಸಿದಳು. ಮೊದಲಿಗೆ ಅನನ್ಯ ತಾನು ಕಲಿಕೆ ನಿಲ್ಲಿಸಬಾರದು ಎಂಬ ತೀರ್ಮಾನ ತೆಗೆದುಕೊಂಡಳು. ಅನೇಕ ಜನರು ಈಗ ಜೀವನವೇ ಮುಗಿಯಿತು, ಮಗು ಹುಟ್ಟಿದ ಮೇಲೆ ಏನು ಕಲೀತಿ ಎಂದು ಪ್ರಶ್ನಿಸಿದರು. ಆದರೆ ಅವಳಿಗೆ ಸರಿಯಾದ ಬೆಂಬಲ ದೊರಕಿತು. ಶಾಲೆಯ ಕೆಲವೊಬ್ಬರು ಶಿಕ್ಷಕರು, ವಿಶೇಷವಾಗಿ ಸುಧಾ ಮೇಡಂ, ಅವಳಿಗೆ ನೀನು ಶೂನ್ಯದಿಂದ ಆರಂಭಿಸಬಹುದು, ಆದರೆ ನಿಲ್ಲಬೇಡ ಎಂದು ಪ್ರೋತ್ಸಾಹಿಸಿದರು. ತಾಯಿಯ ಸಹಾಯದಿಂದ ಅವಳು ಪ್ರೈವೇಟ್ ಪರೀಕ್ಷೆ ಬರೆಯಲು ಸಿದ್ಧಳಾದಳು. ಮಗುವನ್ನು ಪೋಷಿಸುವ ಹೊಣೆಗಾರಿಕೆ ತೆಗೆದುಕೊಂಡಳು. ಅವಳು ಮಗುವನ್ನು ಅಲಸ್ಯ ಮಾಡದೆ ಪ್ರೀತಿಯಿಂದ ಸಾಕುವುದಾಗಿ ನಿರ್ಧರಿಸಿದಳು. ಕೆಲವು ದಿನಗಳಲ್ಲಿ ಸಂಕಟ ಬಂತು. ಆರ್ಥಿಕ ತೊಂದರೆ, ಆರೋಗ್ಯ ಸಮಸ್ಯೆಗಳು ಮತ್ತು ಸಾಮಾಜಿಕ ಒತ್ತಡ. ಆದರೆ ಅವಳು ಯಾವುದಕ್ಕೂ ತಲೆಬಾಗದೆ ಸ್ವತಂತ್ರವಾಗಿ ಕೆಲಸ ಹುಡುಕಲು ಆರಂಭಿಸಿದಳು. ಜೀವನಾವಕಾಶ ಹುಡುಕಿದಳು. ಮಗು ಹುಟ್ಟಿದ ಬಳಿಕ ಅನನ್ಯ ಟ್ಯೂಷನ್ ತಯಾರಿಸಲು ಆರಂಭಿಸಿದಳು. ಕೆಲವೊಂದು ಮಕ್ಕಳು ಬರುತ್ತಿದ್ದರು. ಆದರೆ ಹಲವರು ಈಕೆ ಗರ್ಭಿಣಿಯಾಗಿದ್ದ ಹುಡುಗಿ, ಇವಳ ಬಳಿ ನಾವು ನಮ್ಮ ಮಕ್ಕಳನ್ನು ಬಿಡೋದಾ ಎಂದು ಹಿಂದೆ ಸರಿದರು. ಆದರೆ ಕೆಲವರು ಉತ್ತಮ ಮನಸ್ಸಿನವರೂ ಇದ್ದರು. ಅವರು ಈಕೆ ತನ್ನ ತಪ್ಪನ್ನು ಜೀವನಪಾಠವಾಗಿ ತೆಗೆದುಕೊಂಡು ಮುಂದೆ ಹೋಗುತ್ತಿದ್ದಾಳೆ ಎಂದು ನಂಬಿದರು. ಈ ಸಂದರ್ಭದಲ್ಲಿ ಅವಳನ್ನು ಸಹಾಯ ಮಾಡಲು ಮಹಿಳಾ ಸಂಘಗಳು ಹಾಗೂ ಒಂದು ಎನ್ಜಿಒ ಸಹಾಯಕ್ಕೆ ಬಂದವು. ಅವರು ನೀನು ಸಣ್ಣ ಉದ್ಯೋಗವನ್ನಾದರೂ ಹಿಡಿದುಕೋ, ಜೀವನ ನಿಲ್ಲಿಸುವಾಗಲ್ಲ ಎಂದು ಪ್ರೋತ್ಸಾಹಿಸಿದರು. ಸಣ್ಣ ಉದ್ಯೋಗದಿಂದ ದೊಡ್ಡ ಕನಸು. ಅನನ್ಯ ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡಲು ಆರಂಭಿಸಿದಳು. ದಿನದಲ್ಲಿ ಕೆಲಸ, ರಾತ್ರಿ ಮಗುವಿನ ಜೊತೆ. ಈ ರೀತಿ ಅವಳು ನಿಲ್ಲದೆ ಶ್ರಮಿಸುತ್ತಾ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದಳು. ಸಮಯ ಕಳೆದಂತೆ ಅವಳು ಹೊಸ ಉದ್ಯೋಗ ಹುಡುಕಲು, ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಯಿತು. ಹೊಸ ಪ್ರೀತಿ, ಹೊಸ ನಿರ್ಧಾರ. ಅವಳು ಮದುವೆ ಬಗ್ಗೆ ಚಿಂತಿಸಲೇ ಇಲ್ಲ. ಆದರೆ ಆಕೆಯ ಜೀವನದಲ್ಲಿ ಆದಿತ್ಯ ಬಂದಾಗ, ಅವನು ಮಗುವನ್ನು ಒಪ್ಪಿಕೊಂಡು, ಅವಳ ಶಕ್ತಿಯನ್ನು ಮೆಚ್ಚಿದಾಗ ಮಾತ್ರ ಅವಳು ಮತ್ತೊಮ್ಮೆ ನಂಬಲಾರಂಭಿಸಿದಳು. ಕೊನೆಗೂ ಅವಳು ಒಬ್ಬ ಮಹಿಳೆಯಾಗಿ, ತಾಯಿಯಾಗಿ ಮತ್ತು ಸ್ವತಂತ್ರ ವ್ಯಕ್ತಿಯಾಗಿ ತನ್ನ ಜೀವನವನ್ನು ಹೊಸ ರೂಪದಲ್ಲಿ ಕಟ್ಟಿಕೊಂಡಳು. ನಿರ್ಣಯ: ಅವಳು ಕುಸಿಯಲಿಲ್ಲ. ಎದ್ದಳು. ಅವಳು ಕಣ್ಣೀರನ್ನು ಆಯ್ದು ಮುನ್ನಡೆಸಿದಳು. ಅವಳಿಂದ ಸಮಾಜ ಕಲಿಯಬೇಕಾದ ಪಾಠ: ತಪ್ಪು ಯಾರಿಗಾದರೂ ಆಗಬಹುದು. ಆದರೆ ಅದನ್ನು ಹೇಗೆ ಎದುರಿಸುತ್ತೀರಿ ಎಂಬುದೇ ನಿಮ್ಮ ನಿಜವಾದ ಶಕ್ತಿ. ರೋಹಿತ್ ಮಾತ್ರ ತನ್ನ ತಪ್ಪು ನಿರ್ಧಾರಗಳ ನೆರಳಿನಲ್ಲಿ ಬದುಕುತ್ತಿದ್ದನು. ಅವನಿಗೆ ಮೊದಲಿನಂತೆ ಎಲ್ಲವೂ ಸರಿಯಾಗಿದೆಯೆಂದು ತೋರುವಂತಿತ್ತು. ಆದರೆ ಆತನೊಳಗೆ ಏನೋ ಶೂನ್ಯವಿತ್ತು. ಮೊದಲಿಗೆ ಏನಾಯಿತು? ಅನನ್ಯಾ ಗರ್ಭಿಣಿಯಾಗಿರುವುದೆಂದು ಕೇಳಿದಾಗಲೇ ರೋಹಿತ್ ಭಯದಿಂದ ಹಿಂತಿರುಗಿದನು. ಅವನು ತನ್ನ ಸ್ನೇಹಿತರಿಗೆ ಹೀಗೆ ಹೇಳಿದ: "ನಾನು ಇನ್ನೂ 16 ವರ್ಷ. ನಾನು ಮದುವೆಯಾಗುವುದು ಸಾಧ್ಯವೇ? ಅವನ ಹೊಣೆಗಾರಿಕೆ ನನ್ನ ಮೇಲೆ ಇಡೋದು ತೋಚುತ್ತಿಲ್ಲ. " ಆತನ ಮನೆಯವರು ಈ ವಿಷಯವನ್ನು ಕೇಳಿದಾಗ, "ನೀನು ಆ ಹುಡುಗಿಯನ್ನು ಮರೆತುಬಿಡು. ನಿನ್ನ ಭವಿಷ್ಯ ಎಷ್ಟು ಮುಖ್ಯವೋ ಅಷ್ಟು ಅವಳದು ಇಲ್ಲ" ಎಂದು ಹೇಳಿದರು. ಇದರಿಂದ ಅವನು ಅನನ್ಯಾಳನ್ನು ಸಂಪೂರ್ಣವಾಗಿ ದೂರಿಸಿಕೊಂಡು ತಾನೊಬ್ಬನೇ ಮುನ್ನಡೆದನು. ಅನನ್ಯಾಳ ಯಶಸ್ಸು ಮತ್ತು ರೋಹಿತ್ನ ಪಶ್ಚಾತ್ತಾಪ. ಅನೇಕ ವರ್ಷಗಳ ನಂತರ ಅನನ್ಯಾ ತನ್ನ ಶಿಕ್ಷಣವನ್ನು ಮುಗಿಸಿ ಕೆಲಸಕ್ಕೆ ಸೇರುತ್ತಿದ್ದಾಗ, ರೋಹಿತ್ ಇನ್ನೂ ನಿರ್ದಿಷ್ಟ ಗುರಿಯಿಲ್ಲದೆ ನಡೆಯುತ್ತಿದ್ದ. ಒಂದು ದಿನ ಅವನು ವೃತ್ತಿಯಲ್ಲಿ ಸಫಲರಾದಾಗ ಅನನ್ಯಾ ಕುರಿತು ಸುದ್ದಿ ಕಾಗದದಲ್ಲಿ ಓದಿದ. ಯಾರೋ ಅನುಮಾನಿಸಿದವಳು ಇಂದು ತನ್ನ ಮಗುವಿನ ಜೊತೆಗೆ ಹಿಮ್ಮೆಟ್ಟದೆ ಜೀವನ ಕಟ್ಟಿಕೊಂಡಿದ್ದಾಳೆ ಎಂಬ ಶೀರ್ಷಿಕೆ ಅವನಿಗೆ ಹೊಡೆತ ನೀಡಿತು. ಆ ಕ್ಷಣದಲ್ಲಿ ಅವನಿಗೆ ಅರಿವಾಯಿತು: ಅನನ್ಯಾ ಹತಾಶಳಾಗಲಿಲ್ಲ, ಆದರೆ ನಾನೇ ಹೊಣೆ ತಪ್ಪಿದೆ. ಅವಳು ತನ್ನ ಮಗುವಿಗಾಗಿ ಹೋರಾಡಿದಳು, ಆದರೆ ನಾನು ಓಡಿಹೋದೆ. ನಾನು ಪ್ರೀತಿಯ ಹೆಸರಿನಲ್ಲಿ ಮಾತಾಡಿದರೂ ಅವಳು ಅದನ್ನು ನಿಜವಾಗಿ ಬದುಕಿಸಿಕೊಳ್ಳಲಿಲ್ಲ. ಮತ್ತೆ ಹಿಂತಿರುಗಲು ಪ್ರಯತ್ನಿಸಿದನು. ಅವನು ಅನನ್ಯಾಳನ್ನು ಮತ್ತೆ ಸಂಪರ್ಕಿಸಲು ಪ್ರಯತ್ನಿಸಿದ. "ನಾನು ತಪ್ಪು ಮಾಡಿದೆ, ನನಗೆ ಇನ್ನೊಂದು ಅವಕಾಶ ಕೊಡುತ್ತೀಯಾ?" ಎಂದು ಕೇಳಿದ. ಆದರೆ ಅನನ್ಯಾಳ ಉತ್ತರ ಸ್ಪಷ್ಟವಾಗಿತ್ತು: "ನಾನು ನನ್ನ ಜೀವನದಲ್ಲಿ ಮುಂದೆ ಹೋಗಿದ್ದೇನೆ. ನನ್ನ ಮಗನಿಗೆ ಒಬ್ಬ ತಾಯಿ ಸಾಕು. ಆತನಿಗೆ ಗಂಡಾಗಿ ನೋಡುವ ಅಪ್ಪನ ಅಗತ್ಯವಿಲ್ಲ. " ಆ ಕಾತರದ ಮಾತುಗಳು ರೋಹಿತ್ನೊಳಗೆ ಕಿಡಿ ಹಚ್ಚಿದವು. ಅವನು ತಡವಾಗಿ ಪಶ್ಚಾತ್ತಾಪ ಪಡುತ್ತಿದ್ದರೂ, ಅವನು ಅನುಭವಿಸಿದ ನಷ್ಟವನ್ನು ಮರಳಿಸಲು ಸಾಧ್ಯವಿಲ್ಲ ಎಂಬ ಅರಿವು ಅವನಿಗೆ ಬಂತು. ಅನನ್ಯಾಳ ಮಗುವಿನ ಭವಿಷ್ಯ: ಶಕ್ತಿಯ ಹೊಸ ಅಧ್ಯಾಯ. ಅನನ್ಯಾ ತನ್ನ ಮಗುವನ್ನು ತನ್ನ ಜೀವನದ ಉದ್ದೇಶವೆಂದು ನೋಡಿ, ಅವನಿಗೆ ಉತ್ತಮ ಭವಿಷ್ಯ ನೀಡಲು ಎತ್ತಿಹಿಡಿದಳು. ಅವಳ ಮಗು ಆರೋಹನ್, ಹೆಸರಿನಂತೆಯೇ ಎತ್ತರ ಏರಬೇಕಾದವನಾಗಿದ್ದ. ತಾಯಿಯ ಮಮತೆ ಮತ್ತು ಒಬ್ಬ ಗಟ್ಟಿಯಾದ ಹೆಣ್ಣಿನ ಬೆಂಬಲ. ಅನನ್ಯಾ ಎಂದಿಗೂ ತನ್ನ ಮಗನಿಗೆ ನೀನು ತಪ್ಪಿನ ಫಲಿತಾಂಶ ಎಂದು ಅನುಭವಿಸದಂತೆ ನೋಡಿಕೊಂಡಳು. "ನೀನು ನನಗೆ ಭಯದ ಸಂಕೇತವಲ್ಲ, ಬದಲಾಗಿ ಶಕ್ತಿಯ ಬೆಳಕಾದೆ" ಎಂದು ಹೇಳಿದರು. ತಾಯಿಯ ಪ್ರೇರಣೆಯಿಂದ ಆರೋಹನ್ ಎಲ್ಲಿ ಜಡಭವಿಸಬೇಕೋ ಅಲ್ಲಿ ಗೆಲ್ಲುವ ನಿಶ್ಚಯವನ್ನು ಮೈಗೂಡಿಸಿಕೊಂಡನು. ಅವನು ಏಕೈಕ ಮಗನಾಗಿದ್ದನು. ನಿರ್ಬಂಧದ ಬದುಕಲ್ಲ, ಸ್ವಾಭಿಮಾನದಿಂದ ಬೆಳೆದನು. ಶಿಕ್ಷಣ ಭವಿಷ್ಯದ ಬೆಳಕು. ಅನನ್ಯಾ ತನ್ನ ಮಗನಿಗೆ ಉತ್ತಮ ಶಿಕ್ಷಣ ಕೊಡಲು ಹೋರಾಡಿದಳು. "ನೀನು ನನ್ನಂತೆ ಯಾರಿಗಾಗಲಿ ಅವಲಂಬಿತನಾಗದೆ, ನೀನೇ ನಿನ್ನದೇ ಆದ ಪ್ರಪಂಚ ಕಟ್ಟಬೇಕು" ಎಂದು ಹೇಳುತ್ತಿದ್ದಳು.
ಪ್ರಾಥಮಿಕ ಶಿಕ್ಷಣ ಸರ್ಕಾರಿ ಶಾಲೆಯಲ್ಲೇ ಆದರೆ ಅನನ್ಯ ಹೆಚ್ಚುವರಿ ಟ್ಯೂಷನ್ ಮೂಲಕ ಅವನಿಗೆ ಉತ್ತಮ ಶಿಕ್ಷಣ ಕೊಡಲು ಪ್ರಾರಂಭಿಸಿದಳು, ಪ್ರಯತ್ನಿಸಿದಳು. ಅವನು ಶಿಕ್ಷಣದಲ್ಲಿ ಮೆರುಗುತ್ತಾ ಅಧ್ಯಾಪಕನಾಗುವ ಅಥವಾ ವಿಜ್ಞಾನಿಯಾಗುವ ಬಯಸಿದನು. ತಾಯಿ ಮತ್ತು ಮಗನ ಸ್ನೇಹ ಬಹಳ ದೊಡ್ಡ ಅಸ್ತ್ರವಾಗಿತ್ತು. ಅವನು ಜೀವನದಲ್ಲಿ ಯಾವ ತಪ್ಪು ಮಾಡಿದರೂ ಅವನು ತಾಯಿಯ ಮುಂದೆ ಬರಲು ತಯಾರಾಗಿದ್ದ. ಸಮಾಜದ ಎದುರಾಟ, ಮಗನ ಗಟ್ಟಿ ಮನೋಭಾವ. ಆರೋಹನ್ ದೊಡ್ಡವನಾಗುತ್ತಿದ್ದಂತೆ ಸಮಾಜದ ಕೆಲವರು ಅವನನ್ನು ಅಪೂರ್ಣ ಕುಟುಂಬದ ಮಗು ಎಂದು ನೋಡಿದರು. ಆದರೆ ಅವನಿಗೆ ತಾಯಿಯ ಶಕ್ತಿಯ ಅರಿವು ಇತ್ತು. ನನಗೆ ತಂದೆಯಿಲ್ಲ. ಆದರೆ ನನ್ನ ತಾಯಿ ಸಾಕಷ್ಟು ಬಲಶಾಲಿ. ಅವಳೇ ನನ್ನ ಮನೆ, ಅವಳೇ ನನ್ನ ಬದುಕು. ಅವನು ಯಾರ ಸಾನ್ನಿಧ್ಯಕ್ಕೂ ಹೋಗುವುದರ ಬದಲು ತನ್ನ ಸ್ವತಂತ್ರ ಬದುಕಿನ ಆಸ್ತಿಯನ್ನು ಹುಡುಕಿದನು. ಭವಿಷ್ಯ ಅವನದೇ ಆದ ಯಶಸ್ಸಿನ ಹಾದಿ. ಕಾಲ ಕಳೆದಂತೆ ಆರೋಹನ್ ತನ್ನ ಜೀವನವನ್ನು ಕಟ್ಟಿಕೊಂಡನು. ಅವನು ತನ್ನ ತಾಯಿಯಂತೆಯೇ ಹೋರಾಟದ ಚೈತನ್ಯ ಹೊಂದಿದವನು. ಅವನು ಶಿಕ್ಷಣದ ಮಹತ್ವವನ್ನು ಅರಿತು ನ್ಯಾಷನಲ್ ಲೆವೆಲ್ ಪರೀಕ್ಷೆ ಕ್ಲಿಯರ್ಡ್ ಮಾಡಿದ್ದನು. ಅವನ ಒಡನಾಡಿಗಳು ಅವನಿಗೆ ಗೌರವ ನೀಡಲು ಪ್ರಾರಂಭಿಸಿದರು. ಅವನಲ್ಲಿ ತಾಯಿಯಂತಹ ಮನುಷ್ಯತ್ವ, ಪ್ರಾಮಾಣಿಕತೆ, ಶಕ್ತಿಯು ಬೆಳೆಯಿತು. ತಾಯಿಗೆ ವಚನ: ನಾನು ನಿಮ್ಮನ್ನು ಹೆಮ್ಮೆಪಡಿಸುತ್ತೇನೆ. ಒಂದು ದಿನ ಅವನು ತಾಯಿಯ ಮುಂದೆ ನಿಂತು ಹೇಳಿದ, ಅಮ್ಮ, ನೀನು ನನ್ನನ್ನು ಪ್ರೀತಿಯಿಂದ ಸಾಕಿದ್ದೀಯ, ಹೋರಾಟದ ಬಲವನ್ನು ನೀಡಿದ್ದೀಯೆ. ಇನ್ನು ನಾನು ನಿನ್ನ ಕನಸು ನನಸು ಮಾಡಬೇಕು. ನಾನು ನನ್ನ ಹೆಸರನ್ನು ಬೆಳಗಿಸೋದು ಮಾತ್ರ ಅಲ್ಲ, ನಿನ್ನ ಹೆಸರಿಗೂ ಗೌರವ ತರುವಂತಹ ಕೆಲಸ ಮಾಡಬೇಕು. ಅನನ್ಯ ಕಣ್ಣೀರು ಹಾಕಿದಳು. ಅದು ದುಃಖದ ಕಣ್ಣೀರಲ್ಲ, ಅವಳ ಶ್ರಮ ಸಾರ್ಥಕವಾಯಿತೆಂಬ ಖುಷಿಯ ಕಣ್ಣೀರು. ಆರೋಹನ್ ಅನನ್ಯಾಳ ಜೀವಂತ ಯಶೋಗಾಥೆ. ತಾಯಿಯ ತ್ಯಾಗದಿಂದ ಅವನು ದೊಡ್ಡ ಸಾಧನೆ ಮಾಡಿದ್ದನು. ಸಮಾಜ ಅವನಿಗೆ ಒಂದೇ ಹೆಸರು ಕೊಟ್ಟಿತ್ತು, ಬಿಡುಗಡೆ. ಆದರೆ ಅವನು ತನ್ನ ಹೆಸರನ್ನು ಯಶಸ್ಸು ಎಂದು ಬದಲಿಸಿಕೊಳ್ಳುವ ಗುರಿ ಇಟ್ಟುಕೊಂಡನು. ಮಗನ ಯಶಸ್ಸು ತಾಯಿಯ ಹೋರಾಟಕ್ಕೆ ದೊರಕಿದ ಪ್ರತಿಫಲ. ಮಗುವಿಗೆ ತಂದೆ ಇಲ್ಲದಿದ್ದರೂ ತಾಯಿಯ ಪ್ರೀತಿ ಅವನಿಗೆ ಎಲ್ಲವನ್ನೂ ಕೊಟ್ಟಿತು. ಅವನು ತಾಯಿಯ ಕನಸು ಸಾಕಾರಗೊಳಿಸಲು ಹೊಸ ಬೆಳಕಾದನು.